ಮುಖ್ಯಮಂತ್ರಿಗಳು 3.5 ವರ್ಷ ಸನ್ಮಾನ್ಯ ಯಡಿಯೂರಪ್ಪನವರು ಗಟ್ಟಿಯಾಗಿರ್ತಾರೆ. ಯಾರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ, ಯಾರು ಅಂಜಿಸಿದ್ರೆ, ಯಾವುದೇ ಒಂದು ಸಮಾಜ ನಾವು ಹಿಂದೆ ಸರಿತೀವಿ ಅನ್ನೋಂಥದ್ದು ಯಾರ ಕೈಲಿ ಯಾರೂ ಇಲ್ಲ. ನಾವೆಲ್ಲ ಶಾಸಕರು ಗಟ್ಟಿಯಾಗಿ ಮುಖ್ಯಮಂತ್ರಿಗಳ ಹಿಂದದೀವಿ. 3 ವರ್ಷ ಯಾರೂ ಅಳಗಾಡಿಸೋದಾಗೋದಿಲ್ಲ. ಈ ರೀತಿ ಯಾವ್ದಾದರೂ ದೊಡ್ಡ ಬೆದರಿಕೆಗಳನ್ನು ಯಾರೂ ಹಾಕ್ತಕ್ಕದ್ದಲ್ಲ. ಇದಕ್ಕೆಲ್ಲ ನಾವು ಅವಕಾಶ ಕೊಡುವುದಿಲ್ಲ. ನಾವೆಲ್ಲ ಗಟ್ಟಿದ್ದೀವಿ. ಅವ್ರಿಗೇನು general power of attorney ಕೊಟ್ಟಿಲ್ಲ, ಏನ್ ಬೇಕಾದ್ ಮಾತಾಡ್ಲಿಕ್ಕೆ. ಈ ಸಿಡಿ ಸಮಾಜ ವಿರೋಧ ಯಾರಾಗ್ತಾರೆ? ನಾನು ಅದೇ ಸಮುದಾಯದವನಿದ್ದೇನೆ. ಸುಮ್ಮನೆ ಈ ರೀತಿ ಒಂದು ಮಠಾಧೀಶರಾಗಿ ಯಾವ ರೀತಿ ಗೌರವದಿಂದ ನಡ್ಕೋಬೇಕು, ಅದೇ ರೀತಿ ರಾಜಧರ್ಮವನ್ನು ಪಾಲನೆ ಮಾಡಬೇಕು. ಮುಖ್ಯಮಂತ್ರಿಗಳಂದ್ರೆ ಕರ್ನಾಟಕದ ಒಂದು ರಾಜ ಇದ್ದಂತೆ. ರಾಜನಿಗೆ ಬೆದರಿಕೆ ಹಾಕುವಂತ ಕೆಲಸ ಯಾವ ಮಠಾಧೀಶರು ಮಾಡಬಾರ್ದು. ಅವರೆಲ್ಲ ಜಾತಿ ಜನಾಂಗಗಳಿಗೆ ಎಲ್ಲರಿಗೂ ಸಮಾನವಾಗಿ ಅವ್ರು ನೋಡ್ಬೇಕಾಗ್ತದೆ. ಅದಕ್ಕೆ ಮುಖ್ಯಮಂತ್ರಿಗಳು ಅವ್ರಿಗೆ ಅವಕಾಶ ಇದೆ, ಅವ್ರು ಮಾಡ್ಬೋದು. ಇವ್ರನ್ನೇ ಮಾಡಬೇಕು ಇವ್ರನ್ನೇ ಮಾಡಬೇಕು ಅನ್ನೋ ಇವ್ರ್ಯಾರು?
ಇಲ್ಲ, ಅವರು Nirani ಪ್ರಶ್ನಾತೀತ ನಾಯಕರು.
ಯಾರು ಪ್ರಶ್ನೆ ಆಗ್ತಿತ್ರಿ? ಎಲ್ಲ ಗುರ್ತಿದೆ ನನಗೆ. Nirani ನ ತಂದವ್ರು ಯಾರು ಬಿಜೆಪಿಗೆ? ನಾನು, ಶ್ರೀಕಾಂತ್ ಕುಲಕರ್ಣಿ, ಇವರೆಲ್ಲ ತಂದು ಇಲ್ಲಿ ನಾವು ಟಿಕೆಟ್ ಕೊಟ್ಟವ್ರು ನಾವದೀವಿ. ಯಡಿಯೂರಪ್ಪನವರು 5 ವರ್ಷ ನಾನು ಇದು ಕೈಗಾರಿಕಾ ಮಂತ್ರಿ ಮಾಡಿದ್ರು. ಅದೆಲ್ಲ ನೆನಪಿಟ್ಕೋಬೇಕು. ಇವತ್ತು ನನ್ನ ಬಿಜೆಪಿಗೆ ವಾಪಸ್ ಕರ್ಕೊಂಡು ಬಂದು ಬಿಜಾಪುರ ಟಿಕೆಟ್ ಕೊಟ್ರು. ನಾನು ಇವತ್ತು ಎಲ್ಲ ರೀತಿ ಅರ್ಹತೆ ಇದೆ ನನಗೂ ಮಂತ್ರಿ ಆದ್ರೂ ನಾ ಬೇಡಲಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು 3.5 ವರ್ಷ ಇರಬೇಕು ಅನ್ನುವಂಥದ್ದು ಅದು ನಮ್ಮ ಗುರಿ. ಬಿಟ್ಟು ಒಬ್ಬ ಮುಖ್ಯಮಂತ್ರಿಗಳಿಗೆ ಒಂದು ಕಾರ್ಯಕ್ರಮ ಕರೆಸಿ ಇದೇ ವ್ಯಕ್ತಿನೇ ಮಾಡ್ಬೇಕನ್ನುವಂಥದ್ದನ್ನ ಏನು ಹೇಳಿದ್ದಾರೆ, ಇದನ್ನ ತೀವ್ರವಾಗಿ ನಾನು ಖಂಡನೆ ಮಾಡ್ತೀನಿ. ಈ ರೀತಿ ನಿಮ್ಮ ಒಂದು ನಡವಳಿಕೆ ಸಮಾಜಕ್ಕೆ ಅಪಮಾನ ಆಗಿದೆ. ಇಡೀ ಪಂಚಮಸಾಲಿ ಸಮಾಜಕ್ಕೆ ನೀವು ಅಪಮಾನ ಮಾಡಿದ್ದೀರಿ ಸ್ವಾಮಿಗಳೇ. ಇನ್ನು ಮೇಲೆ ಈ ರೀತಿ ನಿಮ್ಮ ವರ್ತನೆ ಮುಂದುವರೆದ್ರೆ ಸಮಾಜ ಸುಮ್ಕೊಂಡಿರುವುದಿಲ್ಲ. ನಾವ್ಯಾರು ಶಾಸಕರು ಎಲ್ಲರೂ ಯಡಿಯೂರಪ್ಪವ್ರ ಹಿಂದದೀವಿ. ಯಡಿಯೂರಪ್ಪನವ್ರು 3 ವರ್ಷ ಮುಖ್ಯಮಂತ್ರಿ, ಯಾರು ಅಲ್ಗಾಡ್ಸ್ತಾರ ನೋಡೋಣ. ನಾವು ಗಟ್ಟಿದೀವಿ ನಾವು.
ಆಮೇಲೆ ಈಗ ಅವರು ಏನಂದ್ರೆ, ನೀವೇ ಹೇಳಿದ್ರಿ ಲಿಂಗಾಯತ ಸಿಎಂ ಮುಂದುವರ್ಸಕ್ಕೆ ಬೇರೆದವ್ರು ಬಿಡೋದಿಲ್ಲ ಅಂತ ಹೇಳಿ. ಈಗ ಲಿಂಗಾಯತರಲ್ಲಿ ಲಿಂಗಾಯತ ಸಿಎಂ.
ಅದೇ ದುರ್ದೈವ್ರಿ, ವೀರೇಂದ್ರ ಪಾಟೀಲ್ರಿಗೂ ಹಿಂಗೆ ಮಾಡಿದ್ದು, ಜೆ.ಎಚ್ ಪಟೇಲ್ರಿಗೂ ಹಿಂಗೆ ಆಗಿದ್ದು. ಯಾರಿಗೂ ನಮ್ಮವ್ರ ನಿಜಲಿಂಗಪ್ಪನವ್ರಿಗೆ ಏನಾಯ್ತು? ನಮ್ಮವರೇ ರಾತ್ರೋರಾತ್ರಿ ಬೆನ್ನಕ್ಕೆ ಚೂರಿ ಹಾಕಿದ್ರು. ವೀರೇಂದ್ರ ಪಾಟೀಲ್ರಿಗೆ ಏನಾಯ್ತು? ವಿಮಾನ ನಿಲ್ದಾಣದಲ್ಲಿ ರಾಜೀವ್ ಗಾಂಧಿ ಅವರು ಅವಮಾನಕಾರಿಯಾಗಿ ಇಳಿಸಿದ್ರು. ಜೆ.ಎಚ್ ಪಟೇಲ್ರಿಗೆ ಯಾವ ರೀತಿ ಕಿರುಕುಳ ಕೊಟ್ಟರು? ಈಗೇನೋ ನಮ್ಮವ್ರು ಆಗ್ಯಾರ, ಆಗ್ಲಿ, 3 ವರ್ಷ ಇರ್ಲಿ, ನಾವು ಅಭಿವೃದ್ಧಿ ಕೇಳೋಣ. ಈ ಸ್ವಾಮಿಗಳಿಗೆ ಹೇಳ್ತೇನೆ, ಉತ್ತರ ಕರ್ನಾಟಕ ಪ್ರವಾಹ ಬಂದಾಗ ಯಾಕೆ ಮಾತಾಡ್ಲಿಲ್ಲ? ಅವಾಗ ಯಾಕೆ ಇದು ಧ್ವನಿ ತೆಗಿಲಿಲ್ಲ? ಒಂದು ಮಂತ್ರಿ ಸಲುವಾಗಿ ಯಾವನೋ ಒಬ್ಬನ ಮಂತ್ರಿ ನಿಮಗೇನೋ ಖುಷಿ ಮಾಡ್ಯಾನೋ ಅಥವಾ ನಿಮ್ಮ ಮಠಕ್ಕೇನೋ ಕೊಟ್ಟಾನ, ಅದಕ್ಕಾಗಿ ಇಡೀ ಒಂದು ಸಮಾಜ ಮತ್ತು ಇಡೀ ರಾಜ್ಯದ ಜನರಿಗೆ ಅಪಮಾನ ಮಾಡ್ಲಿಕ್ಕೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ. ನಿಮಗೆ ನಾವು ಜನರಲ್ ಪವರ್ ಆಫ್ ಅಟಾರ್ನಿ ಕೊಟ್ಟರೆ ಇಡೀ ಸಮಾಜ ನಾವು ನಿಮ್ಮ ವಿರುದ್ಧ ಆಗ್ತೀವಿ. ಯಾರ್ಯಾರು ಮಠದಾಗ ಕೂತು ಮಾತಾಡ್ಬೇಕಟ್ಟೆ, ಧರ್ಮದ ಬೋಧನೆ ಮಾಡ್ಲಿ. ಸಮಾಜಕ್ಕೆ ಏನಾದರೂ ಅಭಿವೃದ್ಧಿಯೊಳಗ ರೈತರಿಗೆ ಅನ್ಯಾಯ ಆದಾಗ ಅವಾಗ ಧ್ವನಿ ತೆಗಿಲಿ ಒಬ್ಬ ಮಂತ್ರಿ ಸಲುವಾಗಿ. ನಾನೇ ಅದಕ್ಕೆ ಮೊದಲೇ ಹೇಳಿದ್ದೆ, ನಾ ಯಾವ ಮಠಾಧೀಶರಿಗೂ ಹೋಗಿ ನಾನು ಕೈಕಾಲು ಹಿಡಿದಿಲ್ಲ ಈ ಮಂತ್ರಿ ಸಲುವಾಗಿ. ಹಿಡಿದ್ರೆ ಇದೇ ಇವರ ಮಾರ್ಗದರ್ಶನದಾಗ ಮಂತ್ರಿ ಆದ್ರೆ ದಿನ ಇವ್ರ ಮಠದ ಮುಂದೆ ಹೋಗಿ ನಿಂತಿರ್ಬೇಕು ನಾ. ಅದಕ್ಕನೇ ಯಾವ ಮಠದವ್ರದ್ದು ನೀವು ಬೇಡೇ ಬೇಡ.
ಯಾರೊಬ್ರು
ನಮ್ಮ ಅರ್ಹತೆ ಇದ್ರೆ ಮಾಡ್ರಿ ಮಂತ್ರಿ. ನಮ್ಗೆ ಅರ್ಹತೆ ಅಟಲ್ ಬಿಹಾರಿ ವಾಜಪೇಯಿ ಅಂತವ್ರು ನನ್ನ ಅರ್ಹತೆ ನೋಡಿದ್ದಾರೆ, ನಾನು ಬಿಜಾಪುರ ಜಿಲ್ಲಾ ಜನ ನನ್ನ ಅರ್ಹತೆ ನೋಡಿದ್ದಾರೆ. ಇನ್ನು ನಾ ಯಾಕಾಗ್ತದೆ, ಯಾರು ಮಾಡ್ತಾರ ಅವ್ರಿಗೆ ಹಿನ್ನಡೆ ಆಗ್ತದೆ.
ಉಳುಕಿದ್ರು ಬರೋದು
ನಮಗೇನು ಹಿನ್ನಡೆ ಆಗೋದಿಲ್ಲ. ನಮ್ದು ಏನು ಅನ್ನೋದನ್ನು ಜಾತಕ ಜನರ ಬಲ್ಲಿ ಐತಿ.
ನಿಮ್ದಂತಲ್ಲ ಸರ್, ಒಟ್ಟಾರೆ ಈಗ 15 ಜನ
ಒಟ್ಟಾರೆ ನೋಡ್ರಿ, ಯಾವ ಶಾಸಕರು ಈ ಒಂದು ನಿರ್ಣಯಕ್ಕೆ ಯಾರಾದ್ರೂ ಹೇಳಿಕೆ ಕೊಡ್ಲಿ ನೋಡೋಣ. ಇವ್ರನ್ನ ಸಮರ್ಥನೆ ಮಾಡಿ Nirani ಮತ್ತು ಈ ಸ್ವಾಮಿಗಳನ್ನ ಯಾರೂ ಕೊಡೋದಿಲ್ಲ. ನಮ್ಗೆಲ್ಲ ಸಹ ಜಾತಿ, ದಲಿತರು, ಹಿಂದುಳಿದವರು, ಎಲ್ಲ ಸಮುದಾಯದವರು ಓಟ್ ಹಾಕ್ಯಾರ MLA ಆಗಿವಿ.
ಸ್ವಾಮೀಜಿಗಳು ನಿನ್ನೆ ಮಾತಾಡಿ Nirani ಅವರು ಭವಿಷ್ಯದಲ್ಲಿ ನೀರು ಹಾಕಿದ್ರ ಅಂತ ಸರ್.
ಅವ್ರು ಏನ್ ಹಾಕಿದ್ರು, ಏನ್ ಮಾಡ್ಲಕ್ ಹೋದ್ರು, Nirani ಅವ್ರು ಏನ್ ಮಾಡ್ಲಕತ್ತಾರೋ, ಇವರು Nirani ಅವರು ತಂದೆ ಸಮಾನ ಅಂತ ಹೇಳ್ಯಾರ. ನಮ್ಮ ಮುಖ್ಯಮಂತ್ರಿ ಇದ್ರಾಗ ನಾ ಮುಖ್ಯಮಂತ್ರಿ ಇದ್ದಂಗ್ರಿ. ಯಡಿಯೂರಪ್ಪ ಮುಖ್ಯಮಂತ್ರಿ ಇವತ್ತು ನೋಡಿ, ನಾ ಬಿಜಾಪುರ್ನಾಗ ನಾ MLA ಇದ್ದೀನಿ. ನಾ ಏನು ಎಲ್ಲ ಜಿಲ್ಲಾ ಆಡಳಿತ ಎಲ್ಲ ಅಧಿಕಾರಿಗಳು ನಾವು ಯಾರನ್ನ ಹೇಳ್ತೀವಿ ಅವ್ರನ್ನ ಹಾಕ್ಲಕತ್ತಾರ ಮುಖ್ಯಮಂತ್ರಿಗಳು. ಇವತ್ತು 500 ಕೋಟಿ ರೂಪಾಯಿ ಬಿಜಾಪುರ ಕೊಟ್ಟಾರ. ಆಲ್ಮಟ್ಟಿ ಇದು ಕೃಷ್ಣಾಕ ನಾನು ಮನೆ ಆಲ್ಮಟ್ಟಿಗೆ ಬಂದಾಗ ಹೇಳಿದ್ದೆ, ಏನು ಬಾಗಿನ ಅರ್ಪಣೆ ಮಾಡ್ಲಕ 25,000 ಕೋಟಿ ರೂಪಾಯಿ ಕೊಡ್ಬೇಕು ನಮ್ಮ ನೀರಾವರಿ ಅಂತ. ಆಯ್ತಪ್ಪ, ಈ ಸಲ ನಾನು ಬಜೆಟ್ನಾಗ 25,000 ಕೋಟಿ ಕೊಡ್ತೀನಿ ಅಂತಾರೆ. ನಾಳೆ ಇನ್ನೂ ಬೇಡಿಕೆಗಳು ನೋಡ್ರಿ, ನಮ್ಗೆ ಕೆಲಸ ನಾನು ಮಂತ್ರಿ ಆಗ್ತೀನೋ ಬಿಡ್ತೀನೋ ಕೊಡ್ತಾ ಅದು ನಮ್ಮ ಹಣೆ ಬರ. ನಮಗೇನಾಗಬೇಕಾಗೈತಿ ಜನರ ಅಭಿವೃದ್ಧಿ. ಈ ಒಣ ದ್ರಾಕ್ಷಿದ್ ಮಾಡ್ತಾ ಇದ್ದೀವಿ. ನಾನು ಇಟ್ಟು ಧೈರ್ಯದಲ್ಲಿ ಅವ್ರಿಗೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅಂತ ಹೇಳಿ ಅಂಜಿಸ್ಬೇಕಾದ್ರೆ ನಮ್ಮ ಹಿಂದೆ ಮುಖ್ಯಮಂತ್ರಿಗಳದಾರ, ನನ್ನ ಸರ್ಕಾರ ಐತೆ, ನಾವು ಅವ್ರ ಅಧಿಕಾರಿಗಳಿಗೆ ಆ ವ್ಯಾಪಾರಸ್ಥರಿಗೆ ಒಂದ್ ರೀತಿ ಭಯದ ವಾತಾವರಣ ತಯಾರು ಮಾಡಿ ನಮ್ಮ ರೈತರಿಗೆ ಅನ್ಯಾಯ ಆಗದಂತೆ ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ಲಿಲ್ಲ ಅಂದ್ರೆ ನಮಗೆಲ್ಲ 500 ಕೋಟಿ ಬರ್ತಿದ್ವಿ ರೀ. ಸುಮ್ಮನೆ ವಿರೋಧ ಪಕ್ಷನ ಕೂತು ಒದರ್ತಿದ್ವಿ ಅಷ್ಟೇ.
ಈ ಸ್ವಾಮಿಗಳ ಹೇಳಿಕೆಯಿಂದ ಯಾರು,
ಆ 17 ಜನ ಅವ್ರು ತ್ಯಾಗ ಮಾಡಿರ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿ ಯಡಿಯೂರಪ್ಪರಲ್ಲಿ ಆಗ್ತಿದ್ರು, ನಾ ಎಲ್ಲಿ ಆಡಳಿತ ಪಕ್ಷದ MLA ಆಗ್ತಿದ್ದೆ.
ಈ ಸ್ವಾಮಿಗಳ ಹೇಳಿಕೆಯಿಂದ ಬೇರೆ ಯಾರಾದ್ರೂ ಕುಮ್ಮಕ್ಕಿದೆ ಅಂತ ಅನ್ಸುತ್ತ?
ಇವ್ರು ಯಾರು ಕುಮ್ಮತ್ತ ಅವ್ರಿಗೆ ರೀ, ಅವ್ರಿಗೆ ಯಾರು ಕುಮ್ಮಕ್ಕ? ಅವರೇ ಇಬ್ರೇ, Nirani ಮತ್ತು ಸ್ವಾಮಿಗಳು. ಅವರಿಬ್ರು ಮಾಡ್ಲಕತ್ತಾರ. ಅದನ್ನ ಯಾರು ಕೈ ಅಂದ್ರೆ ಹೈಕಮಾಂಡ್ ಒಪ್ಪೋದಿಲ್ಲ. ನಾ ಅಂತೂ ಮಂತ್ರಿ ಅದಕ್ಕೆ ಬೇಡಲಿಲ್ಲ, ಮುಖ್ಯಮಂತ್ರಿ ನಾ ತೊಂದರೆ ಕೊಡಬಾರದು. ನಾನು ಸೀನಿಯಾರಿಟಿ ಇದೆ, ನಾನು 2 ಸಲ MP, 2 ಸಲ MLA, MLC, ಕೇಂದ್ರದ ವಾಜಪೇಯಿ ಸರ್ಕಾರ ಮಂತ್ರಿ, ಎಲ್ಲಾ ಸೀನಿಯಾರಿಟಿ ಇದ್ರು ನಾ ಯಾಕೆ ಸುಮ್ ಕೂತೀನಿ? ಸರ್ಕಾರ ಇರಲಿ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ, ನಾ ವಚನ ಕೊಟ್ಟೇನೆ ಯಡಿಯೂರಪ್ಪನವ್ರಿಗೆ, ನಾ ಏನೂ ಕೇಳುದಿಲ್ಲ ನಿಮ್ಗೆ, ನಾ ಅಭಿವೃದ್ಧಿ ಬಿಟ್ಟರೆ ಏನೂ ಕೇಳುದಿಲ್ಲ. ಪ್ರವಾಹ ಪೀಡಿತರಿಗೆ ಅನ್ಯಾಯ ಆದಾಗೂ ಧ್ವನಿ ತೆಗೆದೇನೆ, ಅದ್ರ ಸಲ ಧ್ವನಿ ತೆಗಿತೀನಿ. ಇನ್ನಾದ್ರೂ ನಾ ಹೇಳ್ತೀನಿ, ನಮ್ಮ ಉತ್ತರ ಕರ್ನಾಟಕಕ್ಕೆ ಸರ್ಕಾರದ ಅನ್ಯಾಯ ಆದಾಗ ನನ್ನ ಧ್ವನಿ ಇರುದೇ. ಆದ್ರೆ ನನ್ನ ಮಂತ್ರಿ ಸಲುವಾಗಿ ಯಾವಾಗಲೂ ನಾನು ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ. ನಾವು ಹೇಳ್ತಾರೆ ಅವರು ಸ್ವಾಮಿಗಳು, Nirani ಬಹಳ ಉಪಕಾರ ಮಾಡ್ಯಾರ. ಏನ್ ಮಾಡ್ಯಾರಿ?
ಏನ್ ಮಾಡ್ಯಾರ ಇವರು? 5 ವರ್ಷ ಇವ್ರನ್ನ ಬೃಹತ್ ಕೈಗಾರಿಕೆ ಮಂತ್ರಿ ಕೊಟ್ಟು 4-4 5 ಶುಗರ್ ಫ್ಯಾಕ್ಟ್ರಿ ಮಾಡ್ಯಾರ. ಯಾರು? ಅದು ಯಡಿಯೂರಪ್ಪನವ್ರ ಆಶೀರ್ವಾದದಿಂದ. ಬೇಗ ಬ್ಯಾಗ್ ಬಿಟ್ಟು ಒಂದಿಟ್ಟೇನೋ ಹಣ ಕೊಟ್ಟಿನ ಅಂತೇಳಿ ಏನ್ ಬೇಕಾದ್ರೂ ಬ್ಲ್ಯಾಕ್ ಮೇಲ್ ಮಾಡ್ತಾರ. ಅವೆಲ್ಲ ನಡೀದಿಲ್ಲ. ಇದಕ್ಕೆ ನಾವು ಒಪ್ಪುದಿಲ್ಲ. ನಾ ಅದೇ ಸಮಾಜದನಾಗ ನಾವು ಒಪ್ಪುದಿಲ್ಲ.
ಮೊದಲು ಕೂಡಲ ಸಂಗಮ ಕಡೆ ಇದ್ರು Nirani ಅವರಿಗೆ ಯಾಕೆ?
ಅವ್ರ ಹೆಂಗೆ ರೀ, ಒಮ್ಮೆ ಕೂಡಲ ಸಂಗಮ ಜೋರ ಆಯ್ತಂದ್ರೆ ಕೂಡಲ ಸಂಗಮ, ಹರಿಹರ ಜೋರ ಆಯ್ತಂದ್ರೆ ಹರಿಹರ. ಈಗ ಎರಡು ಕಡೆ ಈಕ್ವಲ್ ಮಾಡ್ಲಾಕತ್ತಾರ. ಇಲ್ಲಿ ಅಣ್ಣ ತಮ್ಮ, ಇಲ್ಲಿ ಕೂಡಲ ಸಂಗಮ ನಿನ್ನ ಕಾರ್ಯಕ್ರಮದಾಗ ಇಬ್ರು ತಮ್ಮಗಳು ಕೂಡಲ ಸಂಗಮ ಸ್ವಾಮಿಗಳು ಮ್ಯಾನೇಜ್ ಮಾಡ್ಲಕತ್ತಾರ, ಒಬ್ರು ಹರಿಹರದಾಗ ಮ್ಯಾನೇಜ್ ಮಾಡ್ಲಕತ್ತಾರ. ಉಳ್ಕಿದ ನಾವು MLAಗಳೇನು ಕತ್ತಿ ಕಾಯ್ಲಕತ್ತವ?
ಒಬ್ರು MLC ಇದಾರೆ, ಒಬ್ರು MLA ಇದಾರೆ, ಮತ್ತೆ ಮಿನಿಸ್ಟರ್ಶಿಪ್ ಹೋಗ್ತಾರೆ.
ಹಾ, ಎಲ್ಲ ಅವ್ರ ಮನೆಗೆ ಬೇಕು, ಎಲ್ಲಾರು ಅವ್ರ ಮನೆಗೆ ಬೇಕು. MLA, MLC, ಉಪಮುಖ್ಯಮಂತ್ರಿ, ಮತ್ತೆ MP, ಮತ್ತೆ ರಾಜ್ಯಸಭಾ, ಅವ್ರ ಮನೆಯನ್ನು ಬೆಕ್ಕನ ಈಗ ಅವ್ರಿಗೆ ಬೇಕು. ನಾವೆಲ್ಲ ಸುಮ್ಮನೆ ಕತ್ತಿ ಕಾಲ ಹೋಗೋದು.